ಇನ್ನು ಪ್ರದೀಪ್ ಈಶ್ವರ್ ಬಹಳಷ್ಟು ಸಂದರ್ಭದಲ್ಲಿ ಕೆಲ ವಿವಾದಗಳಿಂದಾಗಿನೇ ಸದ್ದು ಮಾಡ್ತಾ ಇರ್ತಾರೆ. ನಿನ್ನೆ ಪಿ.ಸಿ. ಮೋಹನ್ ಅವರ ಜೊತೆಗೆ ವಾಗ್ವಾದಕ್ಕಿಳಿದು ಈಗ ಅದು ರಾಜಕೀಯ ಜಟಾಪಟಿಗೆ ಕಾರಣ ಆಗಿದೆ. ಪ್ರದೀಪ್ ಈಶ್ವರ್ ಆಡಿದಂತ ಅದೊಂದು ಮಾತು ಈಗ ರಾಜಕೀಯ ಕಿಡಿ ಹೊತ್ತಿಸಿದೆ.
ಕಾಂಗ್ರೆಸ್ ಗವರ್ಮೆಂಟ್ ಇರೋದು ಇದು, ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮಪ್ಪನ ಸರ್ಕಾರ ಅಲ್ಲ.
ಅದೇನು ಆಕ್ರೋಶ, ಅದೇನು ಆವೇಶ! ವೇದಿಕೆ ಮೇಲೆ ನಿಂತು ಶಾಸಕ ಪ್ರದೀಪ್ ಈಶ್ವರ್ ಗುಟ್ರು ಹಾಕ್ತಿದ್ದಾರೆ. ಬಿಜೆಪಿ ಸಂಸದ ಪಿ.ಸಿ. ಮೋಹನ್ ವಿರುದ್ಧ ಕೆಂಡ ಕಾರ್ತಿದ್ದಾರೆ. ಪ್ರದೀಪ್ ಈಶ್ವರ್ ಅವರ ಇದೇ ರೋಷಾಗ್ನಿ ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ.
ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮಪ್ಪನ ಸರ್ಕಾರ ಅಲ್ಲ.
ಸರ್ಕಾರಿ ಕಾರ್ಯಕ್ರಮದಲ್ಲಿ ಜನನಾಯಕರ ವಾಗ್ವಾದ. ಪ್ರದೀಪ್ ಈಶ್ವರ್ ವರ್ತನೆಗೆ ಪಿ.ಸಿ. ಮೋಹನ್ ಬೇಸರ. ನಿನ್ನೆ ಬೆಂಗಳೂರಿನ Ravindra Kalakshetra ದಲ್ಲಿ ಕೈವಾರ ತಾತಯ್ಯ ಅವರ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನ ಸ್ವತಃ ಸರ್ಕಾರವೇ ಆಯೋಜಿಸಿತ್ತು. ಪಕ್ಷಾತೀತವಾಗಿ ಎಲ್ಲಾ ಪಕ್ಷದ ನಾಯಕರಿಗೂ ಆಹ್ವಾನ ನೀಡಲಾಗಿತ್ತು. ಬಿಜೆಪಿ ಸಂಸದ ಪಿ.ಸಿ. ಮೋಹನ್, ಕಾಂಗ್ರೆಸ್ ಶಾಸಕ ಪ್ರದೀಪ್ ಈಶ್ವರ್ ಸೇರಿದಂತೆ ಕೆಲ ನಾಯಕರು ಪಾಲ್ಗೊಂಡಿದ್ರು. ಆದರೆ ಭಾಷಣದ ವೇಳೆ ಪಿ.ಸಿ. ಮೋಹನ್ ತಮ್ಮ ಪಕ್ಷದ ಸಾಧನೆ ಬಗ್ಗೆನೂ ಹೇಳ್ತಿದ್ರು. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಪ್ರದೀಪ್ ಈಶ್ವರ್, ರಾಜ್ಯದಲ್ಲಿರೋದು ಸಿದ್ದರಾಮಯ್ಯ ಸರ್ಕಾರ, ಬಿಜೆಪಿ ಸಾಧನೆಗಳ ಗುಣಗಾನ ಮಾಡೋದು ಬೇಡ ಅಂತ ಗರಂ ಆಗಿದ್ರು.
ಕಾಂಗ್ರೆಸ್ ಗವರ್ಮೆಂಟ್ ಇರೋದು ಇದು, ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮಪ್ಪನ ಸರ್ಕಾರ ಅಲ್ಲ. ಕುತ್ಕೊಳ್ಳಿ ಸರ್, ಗುಣಗಾನ ಮಾಡಬೇಡಿ ಇಲ್ಲಿ.
ವೇದಿಕೆಯಲ್ಲೇ ಆಕ್ರೋಶ ಹೊರಹಾಕಿದ ಪ್ರದೀಪ್ ಈಶ್ವರ್ ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಪಿ.ಸಿ. ಮೋಹನ್ ಬೆಂಬಲಿಗರಿಗೆ ಇಲ್ಲಿರೋದು ಸಿದ್ದರಾಮಯ್ಯ ಸರ್ಕಾರ, ನಿಮ್ಮಪ್ಪಂದಲ್ಲ ಅಂತ ಕಿಡಿಕಾರಿದ್ರು. ನಿಮ್ ಪಕ್ಷಕ್ಕೆ ಬೇಕಿದ್ರೆ ಸಪರೇಟ್ ಕಾರ್ಯಕ್ರಮ ಮಾಡ್ಕೊಳ್ಳಿ ಅಂತ ವಾರ್ನಿಂಗ್ ಕೊಟ್ರು.
ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮಪ್ಪನ ಸರ್ಕಾರ ಅಲ್ಲ. ಕುತ್ಕೊಳ್ಳಿ ಸರ್.
ಪ್ರದೀಪ್ ಈಶ್ವರ್ ಮಾತಿಗೆ ಅರ್ಧದಲ್ಲೇ ಭಾಷಣ ನಿಲ್ಲಿಸಿ ಸಿಟ್ಟಾಗಿದ್ದ ಬಿಜೆಪಿ ಸಂಸದ ಪಿ.ಸಿ. ಮೋಹನ್, ನಾನು ಬಿಜೆಪಿ ಸಂಸದ, ಇಲ್ಲಿರ್ಬೇಕಾ ಬೇಡವಾ ಹೇಳ್ರಿ ಅಂತ ಕೆಂಡಾಮಂಡಲರಾದ್ರು.
ಹಲೋ ಪ್ರದೀಪ್ ಈಶ್ವರ್ ಅವರೇ, ಒಂದ್ ನಿಮಿಷ. ನಿಮ್ಗೆ ಉತ್ಸಾಹ ಇದೆ ಎಲ್ಲ, ಬಟ್ ನೀವು ಕೂತ್ಕೊಂಡು ಇಲ್ಲಿ ಸಿದ್ದರಾಮಯ್ಯಂದು ಪ್ರೋಗ್ರಾಮ್ ಇದು ಅಂದ್ರೆ ನಾನ್ ಬಿಜೆಪಿ ಸಂಸದ ಇಲ್ಲಿ ಇರ್ಬೇಕಾ ಬೇಡವಾ?
ಸರ್, ಅದು ಹಂಗಲ್ಲ ಸರ್.
ಇರ್ಬೇಕಾ ಬೇಡ?
ಇಬ್ಬರು ನಾಯಕರ ಜಟಾಪಟಿ ಇದೀಗ ರಾಜಕೀಯ ತಿರುವು ಪಡೆದುಕೊಂಡಿದೆ. ಪ್ರದೀಪ್ ಈಶ್ವರ್ ವಿರುದ್ಧ ಬಿಜೆಪಿ ನಾಯಕರು ಕಿಡಿಕಾರಿದ್ದಾರೆ. ಸಂಸದ ಪಿ.ಸಿ. ಮೋಹನ್ ಪ್ರದೀಪ್ ಈಶ್ವರ್ ನಡವಳಿಕೆ ಸರಿಪಡಿಸಿಕೊಂಡ್ರೆ ಒಳ್ಳೇದು, ಕಾಂಗ್ರೆಸ್ ಸರ್ಕಾರ ಏನ್ ಪರ್ಮನೆಂಟಾ ಅಂತ ಪ್ರಶ್ನಿಸಿದ್ದಾರೆ.
ಬ್ಯಾಂಕ್ವೆಟ್ ಹಾಲಲ್ಲಿ ಮಾಡಿದಾಗ ಪಕ್ಷಾತೀತವಾಗಿ ನಾವೆಲ್ಲರನ್ನೂ ಕರೆದ್ವಿ. ಬಸವರಾಜ ಬೊಮ್ಮಾಯಿ ಅವರೇ ಬಂದಿದ್ರು. ಇವತ್ತು ನೋಡಿ, ಆ ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯನವರು ಬರಲಿಲ್ಲ, ಒಂದು ಮಂತ್ರಿ ಕೂಡ ಬರಲಿಲ್ಲ, ಯಾರೂ ಬರಲಿಲ್ಲ. ಅಂದರೆ ನೀವು ನಿಮಗೆ ಸರ್ಕಾರದಲ್ಲಿ ಈ ಸಮುದಾಯವನ್ನು ಎಷ್ಟು ಕಡೆಗಣಿಸಿದ್ದಾರೆ ಅನ್ನೋದಕ್ಕೆ ನಿನ್ನೆ ಒಬ್ಬ ಕೂಡ ಸರ್ಕಾರದಿಂದ ಒಬ್ಬ ಮುಖ್ಯಮಂತ್ರಿ ಆಗಲಿ, ಕನಿಷ್ಠ ಪಕ್ಷ ಯಾವ್ದನ್ನ ಮಂತ್ರಿ ಆಗಲಿ, ಅಟ್ಲೀಸ್ಟ್ ಮಂತ್ರಿ ಬರೋಕ್ಕಾಗಲಿ ಅಂದ್ರೆ ಒಂದು ಸರ್ಕಾರದ ಒಂದು ರೆಪ್ರೆಸೆಂಟೇಷನ್ ಯಾರನ್ನ ಒಂದು ಮಂತ್ರಿಯನ್ನ ಬರ್ಬೋದಿತ್ತು. ಅಲ್ಲ, ಇವ್ರಿಗೆ ಯಾವುದೇ ತರಹದ ಸಮುದಾಯವನ್ನು ಲೆಕ್ಕಕ್ಕಿಟ್ಕೊಳ್ಳಿಲ್ಲ ಕಾಂಗ್ರೆಸ್ ಅವರು. ಅದ್ರ ಜೊತೆಗೆ ಅದೇ ರೀತಿಯಾಗಿ ಇವರು ಪ್ರದೀಪ್ ಈಶ್ವರ್ ಅವರು ಕೂಡ ಬಿಹೇವ್ ಮಾಡಿದ್ದಾರೆ.
ಇದೇ ವಿಚಾರಕ್ಕೆ TV9 ಜೊತೆ ಮಾತನಾಡಿದ ಪ್ರದೀಪ್ ಈಶ್ವರ್, ಅದೊಂದು ಸರ್ಕಾರಿ ಕಾರ್ಯಕ್ರಮ ಆಗಿತ್ತು, ಬರೀ ಬಿಜೆಪಿಯನ್ನೇ ಗುಣಗಾನ ಮಾಡ್ತಿದ್ರು, ಆಗ ಕಾರ್ಯಕ್ರಮ ನಿಮ್ಮಪ್ಪಂದಲ್ಲ ಅಂತ ಹೇಳಿದ್ದೆ ಅಂದ್ರು.
ನಾನು ಒಂದು 5 ನಿಮಿಷ ರಿಕ್ವೆಸ್ಟ್ ಮಾಡಿದೆ, ಕುತ್ಕೋಣ, ಇದು ರಾಜಕಾರಣ ಮಾತಾಡೋ ಕಾರ್ಯಕ್ರಮ ಅಲ್ಲ, ಸಮುದಾಯ ಎಲ್ಲ ರಾಜಕಾರಣ ಮರೆತು ನಾವು ಸ್ಟೇಜಲ್ಲಿ ಕೂತಿದೀವಿ. ಅವ್ರು 5-10 ನಿಮಿಷ ಯಾರು ಸಮಾಧಾನ ಮಾಡಿದ್ರು, ಇವರು ಪಿ.ಸಿ. ಮೋಹನ್ ಅವ್ರ ಆಪ್ತ ಹುಡ್ಗ ಫಸ್ಟ್ ಮಾತನಾಡ್ದವನು. ಆವಾಗ ನಾನು ಹೇಳಿದೆ, ಅಲ್ಲ ರೀ, ನೀವು ಬಿಜೆಪಿನ ಗುಣಗಾನ ಮಾಡಿದ್ರೆ ಇಲ್ಲಿ ಇರೋದು ಸಿದ್ದರಾಮಯ್ಯನವ್ರ ಸರ್ಕಾರ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ ಅಂತ ನಾನು ರಿಯಾಕ್ಟ್ ಮಾಡ್ತೀನಿ.
ಇನ್ನು ಪ್ರದೀಪ್ ಈಶ್ವರ್ ನಡೆಗೆ ಬಿಜೆಪಿ ಟ್ವೀಟ್ ಮಾಡಿ, ಆಕ್ಸಿಡೆಂಟಲ್ ಎಂಎಲ್ಎ ಪ್ರದೀಪ್ ಈಶ್ವರ್ ಅವರೇ ಪ್ರಚಾರದ ಗೀಳಿದ್ರೆ ಮಜಾ ಟಾಕೀಸ್ ಕಾರ್ಯಕ್ರಮಕ್ಕೆ ಹೋಗಿ ಅಂತ ಪೋಸ್ಟ್ ಮಾಡಿದೆ. ಇದಕ್ಕೆ ಈಶ್ವರ್ ಬೆಂಕಿ ಉಗುಳಿದ್ದಾರೆ.
ಇವರು ಆಕ್ಸಿಡೆಂಟಲ್ MLA ಅಂತ ಅವ್ರು ಮಾತಾಡ್ಲಿ, ಅವ್ರು ಬಿಜೆಪಿ ಪಾಪ ಬಿಜೆಪಿ IT ಟೀಮ್ಗೆ ಏನು ಮಾಡಕ್ ಕೆಲಸ ಇಲ್ಲ, ಅವ್ರು ಅನ್ಎಂಪ್ಲಾಯ್ಸ್ ಆಗೋಗಿದ್ದಾರೆ ಬಿಜೆಪಿ IT cell ಅವರು. ಅಟ್ಲೀಸ್ಟ್ ಹಿಂಗಾದ್ರೂ ಪಾಪ ಅವ್ರಿಗೆ ವ್ಯೂಸು ಲೈಕ್ಸ್ ಏನೂ ಬರ್ತಿಲ್ಲ. ಪಾಪ ನನ್ ಬಗ್ಗೆ ಆದ್ರೂ ಹೇಳಿ ಸ್ವಲ್ಪ ವ್ಯೂಸ್ ಎಲ್ಲ ತಗೊಳ್ಳಿ. ಪಾಪ ಬಿಜೆಪಿ IT cell ನಾನು ಕಂಗ್ರಾಟ್ಸ್ ಹೇಳ್ತೀನಿ. ಕನಿಷ್ಠ ಕಾಮನ್ ಸೆನ್ಸ್ ಇಲ್ಲದೆ ಅಲ್ಲಿ ಏನ್ ನಡೀತು ಅಂತ ಅರ್ಥ ಮಾಡ್ಕೊಳ್ದೆ ಟ್ವೀಟ್ ಮಾಡ್ತೀರಲ್ಲ, ಈ ಬಿಜೆಪಿ IT cell ಅಂತ ಅಯೋಗ್ಯರಿನ್ ಯಾರು ಇದ್ದಾರಾ?
ಇತ ಸಚಿವ ಈಶ್ವರ್ ಖಂಡ್ರೆ ಅವರ ಪದ ಬಳಕೆ ಬಗ್ಗೆ ಚರ್ಚೆ ಮಾಡಲ್ಲ, ಆದ್ರೆ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದೆ ಅಂತ ಹೇಳೋದ್ರಲ್ಲಿ ತಪ್ಪೇನು ಅಂತಂದ್ರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಇಂಥ ಭಾಷೆ ಶೋಭೆ ತರಲ್ಲ ಅಂತ ಚಾಟಿ ಬೀಸಿದ್ರು.
ನೋಡಿ, ನಾನು ಪದ ಬಳಕೆ ಬಗ್ಗೆ ಪ್ರತಿಕ್ರಿಯೆ ಕೊಡೋದಿಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಎಂಬುದರಲ್ಲಿ ಇವತ್ತು ಏನ್ ತಪ್ಪಿದೆ? ಸಿದ್ದರಾಮಯ್ಯನವರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆಯಾ ಅಥವಾ ಇಲ್ಲ?
ಈ ಶಬ್ದ ಏನಿದೆ ನಿಮ್ಮ ಅಪ್ಪಂದಲ್ಲ, ಈ ರೀತಿಯ ಭಾಷೆ ಸಭ್ಯ ರಾಜಕಾರಣಕ್ಕೆ ಶೋಭೆ ತರುವಂಥದ್ದಲ್ಲ. ಕಾಂಗ್ರೆಸ್ ಪಾರ್ಟಿಗೆ ಸಭ್ಯತೆಗೂ ಏನು ಸಂಬಂಧ ಇಲ್ಲ ಅನ್ನೋದು ಅವರು ಹಲವಾರು ಬಾರಿ ಸಿದ್ಧಗೊಳಿಸಿದ್ರು.
ಅದೇನೇ ಇರಲಿ, ಕಾಲಜ್ಞಾನಿಗಳು ಮಹಾನ್ ಸಂತ ಕೈವಾರ ತಾತಯ್ಯ ಜಯಂತಿ ಕಾರ್ಯಕ್ರಮ ಕಾಂಗ್ರೆಸ್ ಬಿಜೆಪಿ ನಾಯಕರ ಕಚ್ಚಾಟಕ್ಕೆ ಸಾಕ್ಷಿಯಾಗಿದ್ದು ಮಹಾದುರಂತವೇ ಸರಿ. Bureau report, TV9.